ಚೇಳೂರಿನಲ್ಲೇ ತಾಲೂಕು ಪ್ರಜಾಸೌಧ ಮಾಡಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ರ‍್ಯಾಲಿ. ಶಾಸಕರಿಗೆ ಅಲರ್ಜಿಯಾದ ಚೇಳೂರು ತಾಲೂಕು ಸಂಸದರ ಲೇವಡಿ. ಆಂಧ್ರ ಗಡಿಯಲ್ಲಿ ತಾಲೂಕು ಪ್ರಜಾಸೌಧ ನಿರ್ಮಾಣ ಮಾಡಬೇಕೆಂದು ಪಕ್ಷಾತೀತವಾಗಿ ಬಿಜೆಪಿ, ಜೆಡಿಎಸ್ ಪಕ್ಷಗಳ ರಾಜಕೀಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ರೈತಪರ, ಕನ್ನಡಪರ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು ಬುಧವಾರ ಬೃಹತ್ ಪ್ರತಿಭಟನೆ ರ‍್ಯಾಲಿ ಚೇಳೂರು ತಾಲೂಕು ಕೇಂದ್ರದಲ್ಲಿ ಮೆರವಣಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ರ್ಯಾಲಿಯಲ್ಲಿ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪಾಲ್ಗೊಂಡು ಮಾತನಾಡಿ, ಚೇಳೂರು ತಾಲೂಕು ಘೋಷಣೆ ಮಾಡಿದ್ದು ಮಾಜಿ ಸಿಎಂ, ಮುಖ್ಯಮಂತ್ರಿ ತಾಲೂಕು ಕಚೇರಿ ಪ್ರಾರಂಭ ಮಾಡಿದ್ದು ಬಿಜೆಪಿ ಸರ್ಕಾರ. ಅಂದಿನಿಂದ ಇಂದಿನ ತನಕ ಯಾವುದೇ ತಾಲೂಕು ಮಟ್ಟದ ಕಚೇರಿಗಳಿಲ್ಲ, ಅಭಿವೃದ್ಧಿ ಇಲ್ಲ. ಮೂರು ಬಾರಿ ಗೆದ್ದಿರುವ ಕ್ಷೇತ್ರದ ಶಾಸಕರ ಶಾಶ್ವತ ಕೆಲಸ ಇಲ್ಲ. 2019ರಲ್ಲಿ ಘೋಷಣೆಯಾದ ಚೇಳೂರು ತಾಲೂಕು ಬಗ್ಗೆ ಅಭಿವೃದ್ಧಿ ಮಾಡಬೇಕೆಂಬ ಮನಸ್ಸಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಪ್ರಜಾಸೌಧ ಕಟ್ಟಡಕ್ಕೆ ಅನುದಾನಕ್ಕೆ ಚೇಳೂರು ಹೋರಾಟಗಾರರು ಸೇರಿದಂತೆ ನಾನು ಮನವಿ ಮಾಡಿದ್ದೆ. ಅನುದಾನ ಈಗ ಬಂದಿದೆ. ಈಗ ಚೇಳೂರಿನಲ್ಲಿ ಜಮೀನು ಇದ್ದುಕೊಂಡು ಆಂಧ್ರ ಗಡಿಯಲ್ಲಿ ಪ್ರಜಾಸೌಧ ನಿರ್ಮಾಣಕ್ಕೆ ಹೋಗಿರುವ ಶಾಸಕರಿಗೆ ಇದು ಸರಿಯಲ್ಲ. ನಿಮ್ಮ ಅನುಚರರ ಜಮೀನು ಅಭಿವೃದ್ಧಿಗಾಗಿ ಅಲ್ಲಿ ಮಾಡಬೇಡಿ. ಮಾಡಿದ್ರೆ ನೀವು ಮಾಡಿರುವ ರಸ್ತೆಗಳು ಕಳಪೆ ಕಾಮಗಾರಿಯಿಂದ ಕಿತ್ತು ಹೋಗುತ್ತಿವೆ. ಶೇರ್ಖಾನ್ ಕೋಟಿ ಸರ್ವೆ ನಂಬರ್ 47ರಲ್ಲಿ 9ರಿಂದ 10 ಗುಂಟೆ ಜಮೀನಿನಲ್ಲಿ ತಾಲೂಕು ಕಚೇರಿ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕಾಗಿದೆ. ಎಲ್ಲವಾದಲ್ಲಿ ಮಾಡಿದ್ರೆ ರಾಜಕೀಯದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಉಳಿಗಾಲ ಇಲ್ಲ ಎಂದರು. ಬಾಗೇಪಲ್ಲಿ ಕ್ಷೇತ್ರದ ಸಮಾಜ ಸೇವಕ ಹರಿನಾಥ ರೆಡ್ಡಿ ಮಾತನಾಡಿ, ಚೇಳೂರು ತಾಲೂಕಾದ ನಂತರ ಭೂ ಕಬಳಿಕೆದಾರರು ಹೆಚ್ಚಿಗೆ ಆಗುತ್ತಿದ್ದು, ತಮ್ಮ ಸ್ವಾರ್ಥಕ್ಕಾಗಿ ಚೇಳೂರನ್ನ ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲಿ ಮಾಡದೆ ಆಂಧ್ರ ಗಡಿಯಲ್ಲಿ ಮಾಡಿದ್ದಾರೆ. ಚೇಳೂರು ತಾಲೂಕಿನ 12 ಗ್ರಾಮ ಪಂಚಾಯಿತಿ ಜನತೆ ಚೇಳೂರಿಗೆ ಬಂದು ಬಸ್ ಇಳಿದು ಮತ್ತೊಂದು ಬಸ್ ಹತ್ತಿ ಪುಲಗಲ್ಲು ಕ್ರಾಸ್ನಲ್ಲಿ ಇಳಿದು 1 ಕಿಲೋಮೀಟರ್ ದೂರದ ಪ್ರಯಾಣಿಸಲು ಆಟೋ ಹತ್ತಬೇಕಾಗಿದೆ. ಇದರಿಂದ ಸಮಯ, ಹಣ ನಷ್ಟ. ಯಾರೋ ದಂಧೆಕೋರರ ಮಾತಿಗೆ ಅಧಿಕಾರಿಗಳು ಮರುಳಾಗಿ ಆಂಧ್ರದಲ್ಲಿ ಕಚೇರಿಗಳ ಸ್ಥಾಪನೆ ಬೇಡ ಎಂದರು. ರ್ಯಾಲಿಗೂ ಮುನ್ನ ತಮಟೆಗಳೊಂದಿಗೆ ನೂರಾರು ಪ್ರತಿಭಟನಾಕಾರರು ಚೇಳೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುತ್ತಿರುವುದಾಗಿ, ಒಂದೇ ಸಮನೆ ಮಳೆ ಬಂದಾಗ ಮಳೆಯನ್ನ ಲೆಕ್ಕಿಸದೆ ಪಕ್ಕಕ್ಕೆ ಹೋಗದೆ ರಸ್ತೆಯಲ್ಲಿಯೇ ಛತ್ರಿಗಳನ್ನು ಹಿಡಿದು ಮುಂದೆ ಸಾಗಿ ತಾಲೂಕು ಕಚೇರಿಗಳಿಗೆ ತೆರಳಿದರು. ಸಂಸದರು ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ರ್ಯಾಲಿಯಲ್ಲಿನ ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಸಿ ಮುನಿರಾಜು, ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪನರೆಡ್ಡಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಕ್ಕಲ್ ರಾಮಚಂದ್ರ ಗೌಡ, ವಿಎಸ್ಎಸ್ಎನ್ ಅಧ್ಯಕ್ಷ ಜೆಪಿ ಚಂದ್ರಶೇಖರ ರೆಡ್ಡಿ, ರೈತ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಕೆಎನ್ ಸೋಮಶೇಖರ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ಆರ್ ಲಕ್ಷ್ಮೀನಾರಾಯಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ವೈ ವೆಂಕಟರಮಣರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೊಂಡಿಕೊಂಡ ಸುಬ್ಬಾರೆಡ್ಡಿ, ಪಿವಿ ಅಪ್ಪಿ, ಚೇಳೂರು ತಾಲೂಕಿನ 12 ಗ್ರಾಮ ಪಂಚಾಯಿತಿಗಳ ನೂರಾರು ಜನತೆ ಭಾಗವಹಿಸಿದರು.
ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯ ಹಿಂದೆ ಬಾಬು ಎನ್ನುವ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಚಿಂತಾಮಣಿಯಿಂದ ಬಂದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಇತರರು ನವದೆಹಲಿಯಲ್ಲಿರುವ ನನ್ನ ಮೇಲೆ ಕೇಸು ಹಾಕಿರುತ್ತಾರೆ. ಕಣ್ಣು ಕಾಣದ ಪೊಲೀಸರು ತನಿಖೆ ಮಾಡದೆ ಸುಳ್ಳು ಕೇಸು ಹಾಕುತ್ತಾರೆ. ಇವರು ಕಾಂಗೈ ಪಕ್ಷಕ್ಕೆ ಗುಲಾಮರಾಗಿದ್ದಾರೆ. ಇವರು ರಾಜೀನಾಮೆ ನನಗೆ ಕೊಡಲು ಹೇಳುತ್ತಾರೆಂದು ಸಂಸದ ಸುಧಾಕರ್ ಚೇಳೂರು ತಾಲೂಕು ಕಚೇರಿ ಮುಂದೆ ಸುದ್ದಿಗಾರರಿಗೆ ಹೇಳಿದರು. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.
కేంద్రాన్ని ఘోషణ చేసినటువంటి ఏకైక వ్యక్తి శ్రీమాన్ కుమారస్వామి వారు. మేము 2019-21లో ఆయన చేసినప్పుడు మాకు ఒకే ఒక ఆశ్వాసించారు. కేవలం వారం దినాలు నాకు టైం అయింది. శుక్రవారం ఈ రోజు మీరు శుక్రవారం లోపల మీ తాలూకు కేంద్రం అనేది ఘోషణ లేకుండా పోతే నేను కంటిన్యూ తీరిపోతానని చెప్పిన ఏకైక వ్యక్తి ఈ సందర్భంగా తెలియజేస్తూ.